Hello ಎಲ್ಲರಿಗೂ ನಮಸ್ಕಾರ, welcome back to my YouTube channel. So ಇವತ್ತು ನಾನು ಎಲ್ಲಿ ಹೊಂಟೇನಂದ್ರೆ ಯುರೋಪ್ ಒಳಗೆ ಒಂದು ಕಂಟ್ರಿ ಐತಿ Greece ಅಂತ ಹೇಳಿ. ಸೊ ಗ್ರೀಸಿಗೆ ಹೊಂಟೇವಿ ನಾವು. ಒಂದು 4-5 ಡೇಸ್ ಗ್ರೀಸಿಗೆ ಹೊಂಟೇವಿ, ಲೈಕ್ 5 ನೈಟ್ಸ್ 6 ಡೇಸ್ ಹೊಂಟೇವಿ. ಸೊ Greece ಒಳಗೆ ಏನೇನೈತಿ, ನಾವು ಯಾವ್ಯಾವ ಪ್ಲೇಸಿಗೆ ಹೋಗ್ತೇವೆ ಅಂತಂದು ನೀವು ಫುಲ್ ನಂದು ಗ್ರೀಸ್ದು ಕಂಪ್ಲೀಟ್ ಸೀರೀಸ್ ನೋಡ್ರಿ, Greece ವಿಡಿಯೋದ. ಸೊ I hope ನಿಮ್ಮೆಲ್ಲರಿಗೂ ನಂದು ಟ್ರಾವೆಲ್ ವೀಡಿಯೋಸ್ ಇಷ್ಟ ಆಗತ್ತತಿ ಅಂತ ಅನ್ಕೋತೀನಿ. ಸೊ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಆಮೇಲೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಸೊ UKಯಿಂದ Greece almost 3 hours journey flight ಒಳಗೆ. ಸೊ ನಾವು Greece ಒಳಗೆ ಅಥೆನ್ಸ್ ಏರ್ಪೋರ್ಟ್ ಒಳಗೆ ಬಂದು ಇಳ್ಕೊಂಡ್ವಿ. ಅಥೆನ್ಸ್ ಏರ್ಪೋರ್ಟ್ ಒಳಗೆ ನೈಟ್ ಆಗಿತ್ತು ಇಳ್ಕೊಂಡಾಗ. ಸೊ ನಮ್ದು ಬೆಳಗ್ಗೆ 7 ಗಂಟೆಗೆ ಫ್ಲೈಟ್ ಇತ್ತು, ಲೈಕ್ 3-4 ಅವರ್ಸ್ ವೇಟಿಂಗ್ ಟೈಮ್ ಇತ್ತು. ಸೊ ಈಗ ಬಂದು ಅಥೆನ್ಸ್ ಏರ್ಪೋರ್ಟ್ ಒಳಗೆ ಉಳ್ಕೊಂಡ್ವಿ ನಾವು. ಅಥೆನ್ಸಿಂದ ಇನ್ನೊಂದು ಫ್ಲೈಟ್ ಹತ್ತಬೇಕಿತ್ತು ಸ್ಯಾಂಟೋರಿನಿಗೆ. ಅದು ಬರೀ ಹಾಫ್ ಆ್ಯನ್ ಅವರ್ ಜರ್ನಿ ಅಷ್ಟೇ ಸ್ಯಾಂಟೋರಿನಿಗೆ ಹೋಗೋಕೆ. ಸೊ ಸ್ಯಾಂಟೋರಿನಿ ಅನ್ನೋದು ಒಂದು ಐಲ್ಯಾಂಡ್. ಸೊ ನಾವು ಫಸ್ಟ್ ಸ್ಯಾಂಟೋರಿನಿ ಐಲ್ಯಾಂಡ್ಗೆ ಹೋಗ್ತೀವಿ. ಅದಾದ ತಕ್ಷಣ ಈಗ ಬಂದು ನೈಟ್ ಆಗಿತ್ತು. ಸೊ ನಮಗಿನ್ನ 3-4 ಅವರ್ಸ್ ಟೈಮ್ ಇರೋದ್ರಿಂದ ನಾವು ಬಂದಿಲ್ಲೇ ಕಾಫಿ ಕುಡಿದ್ವಿ. ನೈಟ್ ಆಗಿತ್ತಲ್ಲ, ಫುಲ್ ನಿದ್ದೆ ಬಂದಿತ್ತು. ಸೊ ಸ್ವಲ್ಪ ಕಾಫಿ ಎಲ್ಲ ಕುಡ್ದು ಹಂಗೆ ಕುತ್ಕೊಂಡು ಚಿಲ್ ಮಾಡತ್ತಿದ್ವಿ ಸ್ವಲ್ಪ ಹೊತ್ತು. ಸೊ ಈಗ ನಾವು ಫಸ್ಟ್ ಸ್ಯಾಂಟೋರಿನಿ ಐಲ್ಯಾಂಡಿಗೆ ಹೊಂಟೇವಿ. ಅದು ಫುಲ್ ಐಲ್ಯಾಂಡ್. ಸೊ ಅದು ವಾಲ್ಕೆನೋ ಎರಪ್ಷನ್ನಿಂದ ಅದು ಒಂದು ಸ್ಯಾಂಟೋರಿನಿ ಅನ್ನೋ ಐಲ್ಯಾಂಡ್ ಕ್ರಿಯೇಟ್ ಆಗೈತಿ. ಸೊ ಆ ಐಲ್ಯಾಂಡ್ ಒಳಗೆ ಒಂದು ವಿಲೇಜ್ ಐತಿ ಇಯಾ ಅಂಥೇಳಿ. ಆ ವಿಲೇಜಿಗೆ ಹೊಂಟೇವಿ ನಾವು. ಆ ವಿಲೇಜ್ ಒಳಗೆ ನಮ್ದು ಹೋಟೆಲೆಲ್ಲ ಬುಕ್ ಮಾಡೇವಿ. ಆ್ಯಂಡ್ ಈಗ ನಾ ಹೇಳಿದೆಲ್ಲ ಅಥೆನ್ಸಿಂದ half an hour flight. So ಅರ್ಧ ತಾಸಷ್ಟೇ ಜರ್ನಿ ಅಥೆನ್ಸಿಂದ ಸ್ಯಾಂಟೋರಿನಿ ಅನ್ನೋ ಐಲ್ಯಾಂಡಿಗೆ. ಸೊ ಈಗ ಫ್ಲೈಟ್ ಹತ್ತಾತ್ತೀವಿ ನಾವು. ಇನ್ನೊಂದು ಹಾಫ್ ಆನ್ ಅವರ್ 40 ಮಿನಿಟ್ಸ್ಗೆ ಹೋಗಿ ರೀಚ್ ಆಗ್ತೀವಿ. ಅಲ್ಲಿಂದ ನಮ್ಮದು ಹೋಟೆಲಿಗೆ ನಾವು ಹೋಗ್ತೀವಿ. ಹೋಗಿ ತೋರಿಸ್ತೀನಿ ಏನೇನೈತಿ ಹೆಂಗೈತೆ ಅಂಥೇಳಿ. ಆ್ಯಂಡ್ ಬೆಳಗ್ಗೆ ನಾವು ಹೋಗುವಾಗ ಸನ್ರೈಸ್ ನೋಡ್ಬೋದು ನೀವು ಫ್ಲೈಟ್ ಒಳಗೆ. ಜಸ್ಟ್ 7:05 ಏನೋ ಹತ್ತಿದ್ವಿ ನಾವು. 7:30ಏನೋ 7:50ಗೇನೋ ಹೋಗಿ ರೀಚ್ ಆದ್ವಿ. ನೋಡ್ಬೋದು ನೀವು ಸನ್ರೈಸ್ದ ವಿಡಿಯೋ ಕ್ಯಾಪ್ಚರ್ ಮಾಡೈತಿ. ಮಸ್ತ್ ಸನ್ರೈಸ್ ಆಗತ್ತತ್ತ. ಸೊ ನಾವು ಸ್ಯಾಂಟೋರಿನಿ ಏರ್ಪೋರ್ಟಿಗೆ ಬಂದು ಇಳಿದ್ವಿ. ಇಳಿದು ನಾವು ಇಯಾ ಅನ್ನೋ ವಿಲೇಜ್ಗೆ ಹೋಗಬೇಕಿತ್ತು. ಅದು ಒಂದು 40 ಮಿನಿಟ್ಸ್ ಇದು ಇತ್ತು ಕಾರ್ ಅಥವಾ ನೀವು ಬಸ್ ಒಳಗೂ ಹೋಗ್ಬೋದು. ಬಟ್ ಕ್ಯಾಬ್ ಭಾಳ ಎಕ್ಸ್ಪೆನ್ಸ್ ಇತ್ತು. ಸೊ ನಾವಿರೋ ಹೋಟೆಲ್ ಇಯಾ ಅನ್ನೋ ವಿಲೇಜ್ ಒಳಗೆ. ಸೊ ಅದು 40 ಮಿನಿಟ್ಸ್ ಇತ್ತಲ್ಲ, ನಾವು ಬಸ್ ಲೋಕಲ್ ಟ್ರಾನ್ಸ್ಪೋರ್ಟ್ ಪ್ರಿಫರ್ ಮಾಡಿದ್ವಿ. ಜಸ್ಟ್ 2 ಯೂರೋಸ್ ಇತ್ತು ಒಬ್ಬೊಬ್ಬರಿಗೆ. ಸೊ 4 ಯೂರೋಸ್ ಒಳಗೆ ನೀವು ಆರಾಮ್ ಬಸ್ ಒಳಗೆ ಬಂದು ಬರ್ಬೋದು. ಸ್ವಲ್ಪ ಸೇವ್ ಮಾಡ್ಬೋದು ದುಡ್ಡು. ಲೋಕಲ್ ಟ್ರಾನ್ಸ್ಪೋರ್ಟೇಷನ್ ಎಲ್ಲ ಭಾಳ ಈಸಿ ಇರ್ತೈತಿ. ಆ್ಯಂಡ್ ಬಂದು ಇಳಿದ್ಮೇಲೆ ನಮ್ದು 10 ಮಿನಿಟ್ಸ್ ವಾಕ್ ಇತ್ತು ನಮ್ದು ಹೋಟೆಲಿಗೆ. ಸೊ ವಾಕ್ ಮಾಡುವಾಗ ಇದು ಪ್ಲೇಸ್ ನಾವು ಮೇನ್ ಏನಂದ್ರೆ ಈ ಇಯಾ ವಿಲೇಜ್ ಒಳಗೆ ಇದು ಫುಲ್ ಫೇಮಸ್ ಪ್ಲೇಸ್ ಇದು. ಆ್ಯಂಡ್ ನೋಡ್ಬೋದು ಇಲ್ಲೇ ಸಿ ಭಾಳ ಅಂದ್ರೆ ಭಾಳ ಬ್ಯೂಟಿಫುಲ್ ಐತಿ. ಸೊ ಈ ಸ್ಯಾಂಟೋರಿನಿ ಐಲ್ಯಾಂಡ್ ಅನ್ನೋದು ಏನೈತಲ್ಲ, ಇದು ಒಂದು ವಾಲ್ಕೆನೋ ಎರಪ್ಷನ್ನಿಂದ ಫಾರ್ಮ್ ಆಗಿರೋ ಐಲ್ಯಾಂಡ್. ಆ್ಯಂಡ್ ಇಲ್ಲಿ ನೋಡ್ಬೋದಲ್ಲ ನೀವು, ಇಲ್ಲೇ ಫೋಟೋಶೂಟ್ ಆಮೇಲೆ ಇದೆಲ್ಲ ಭಾಳ ಮಾಡ್ತಾರೆ ಈ ವಿಲೇಜ್ ಒಳಗೆ. ಲೈಕ್ ಬ್ಲೂ ಡೋಮ್ ಏನೈತಲ್ಲ ಅದೆಲ್ಲ ಚರ್ಚ್, ಇದು ಫೇಮಸ್ ಈ ಥರ Greece ಒಳಗೆ. ಆ್ಯಂಡ್ ಭಾಳ ಅಂದ್ರೆ ಭಾಳ ಇದು ಅದಾವಿಲ್ಲೇ ಐಲ್ಯಾಂಡ್ಸ್. ಲೈಕ್ ನಾನು ಹೇಳಿದ್ನಲ್ಲ ಸ್ಯಾಂಟೋರಿನಿ, ಮೈಕೊನೋಸ್, ಆಮೇಲೆ ತೆರೇಸಾ ಅಂತ ಈ ಥರ ಐಲ್ಯಾಂಡ್ಸ್ ಭಾಳ ಅದಾವ. ಅಲ್ಲೆಲ್ಲ ಫೇಮಸ್ ಏನಂದರೆ ಈ ಥರ ವೈಟ್ ವಾಶ್ ಬಿಲ್ಡಿಂಗ್ಸ್, ಆಮೇಲೆ ಬ್ಲೂ ಡೋಮ್ಸ್. ಇದೇನೇನು ಬ್ಲೂ ಡೋಮ್ ಕಾಣಿಸುತ್ತಲ್ಲ, ಇವೆಲ್ಲ ಚರ್ಚ್.
ಮತ್ತೇನಾಗುತ್ತೆ?
ಸೊ ಫೋಟೋಶೂಟ್ ಎಲ್ಲ ಭಾಳ ಮಾಡಿಸ್ತಾರೆ ಇಲ್ಲಿ. ಆ್ಯಂಡ್ ವ್ಯೂ ನೋಡ್ಬೋದು ನೀವು ಎಷ್ಟು ಅಮೇಝಿಂಗ್ ಐತೆ ಅಂತ ಹೇಳಿ. ಸೊ ತೋರಿಸ್ತೇನೆ ನಿಮ್ಗೆ. ಫಸ್ಟ್ ಹೋಟೆಲ್ಗೆ ಹೋಗೋಣ. ಹೋಟೆಲ್ಗೆ ಹೋಗಿ ಎಲ್ಲ ಪ್ಲೇಸಸ್ ಏನೇನು ಮಾಡಿದ್ವಿ ನಾವು ಸ್ಯಾಂಟೋರಿನಿ ಒಳಗೆ, ಹೆಂಗೈತಿ ಐಲ್ಯಾಂಡ್, ಆಮೇಲೆ ವಿಲೇಜ್ ಹೆಂಗೈತಿ, ಇಲ್ಲೇ ನಾವೆಲ್ಲೆಲ್ಲಿ ಹೋಗಿದ್ವಿ ಅಂತಂದೆಲ್ಲ ತೋರಿಸ್ತೇನೆ ನಿಮ್ಗೆ.
ಸೊ ಇವತ್ತು ನಾವು ಸ್ಯಾಂಟೋರಿನಿ ಒಳಗದೇವಿ. ಸ್ಯಾಂಟೋರಿನಿಗೆ ಬಂದು ರೀಚ್ ಆದ್ವಿ. ಫಸ್ಟ್ ನಮ್ದು ಹೋಟೆಲ್ ಇದೆ, ತೋರಿಸ್ತೇನೆ ನಮ್ಗೆ ಹೆಂಗೈತೆ ಅಂತ ನೋಡ್ರಿ. ಇದು ನಾವು ಸ್ಟೇ ಮಾಡಿರೋ ಹೋಟೆಲ್. ನಮ್ಮ ರೂಮ್ ಟೂರ್ ತೋರಿಸ್ತೇನೆ ನಮ್ಗೆ. ಸೊ ಇದು ನಮ್ದು ರೂಮ್ ಎಂಟ್ರೆನ್ಸ್ ಇದೆ. ಎಂಟರ್ ಆದ ತಕ್ಷಣ ಅಲ್ಲೊಂದು ಡೋರ್ ಐತಿ. ಸೊ ಇದು ಸಪ್ರೇಟ್ ಹೌಸ್ ಥರ, ಈ ಥರ ಲಾಕ್ ಮಾಡ್ಬೋದು ನಾವು. ಆ್ಯಂಡ್ ಇದು ಎಂಟರ್ ಆದ ತಕ್ಷಣ ಒಂಥರ ವರಾಂಡ ಥರ ಐತಿ ಕುತ್ಕೊಳ್ಳೋಕೆಲ್ಲ. ಸೊ ಇಲ್ಲೇ ಬ್ರೇಕ್ಫಾಸ್ಟ್ ಎಲ್ಲ ಇಲ್ಲಿ ಕುತ್ಕೊಂಡು ಮಾಡ್ಬೋದು. ಇಲ್ಲಿ ನೋಡ್ರಿ ವ್ಯೂ ಹೆಂಗೈತೆ ಅಂತ ಹೇಳಿ. ಸೊ ಅಲ್ಲಿರೋದು ರಿಸೆಪ್ಷನ್ನ ಆ ರೂಮ. ಆ್ಯಂಡ್ ಇಲ್ಲಿ ಎರಡು ರಿಲ್ಯಾಕ್ಸಿಂಗ್ ಚೇರ್ಸ್ ಇಟ್ಟಾರ. ಆ್ಯಂಡ್ ಇಲ್ಲಿ ಎಂಟರ್ ಆದ ತಕ್ಷಣ ಇಲ್ಲಿ ಜಕೂಸಿ ಐತಿ. ಸೊ ಇದು ನಮ್ಮ ರೂಮಿಗೆ ಅಷ್ಟೇ ಸಪ್ರೇಟ್ ಜಕೂಸಿ.
ಸೊ ಇದೆಲ್ಲ ಹೊರಗಿನ ಪಾರ್ಟ್. ಇಲ್ಲೇ ನಮ್ದು ರೂಮ್ ಎಂಟರ್ ಆಗ್ತೇವಿ. ಸೊ ರೂಮ್ ಎಂಟರ್ ಆದ ತಕ್ಷಣ ವಿಂಡೋಸ್ ನೋಡ್ರಿ, ಇಲ್ಲೇ ವಿಂಡೋಸಿಂದ ವ್ಯೂ ಐತಿ. ಫುಲ್ ವ್ಯೂ ಮಸ್ತ್ ಐತಿ ವಿಂಡೋ ಇಂದ. ಸೊ ಇಲ್ಲೇ ಎಂಟರ್ ಆದ ತಕ್ಷಣ ಒಂದು ಸೋಫಾ ಐತಿ ಆ್ಯಂಡ್ ಎರಡು ಟೇಬಲ್ ಇಟ್ಟಾರ, ಕಾಫಿ ಟೇಬಲ್. ಆ್ಯಂಡ್ ಇಲ್ಲೇ ನೀರು ಬಿಸಿ ಮಾಡ್ಕೊಳಕ್ಕೆ, ಆಮೇಲೆ ಕಾಫಿ ಮಾಡ್ಕೊಳಕ್ಕೆ. ಸೊ ಇದೆಲ್ಲ ಟೀ ಪೌಡರ್ ಇದೆಲ್ಲ ಐತೆ. ಆ್ಯಂಡ್ ಇಲ್ಲೇ ಸಿಂಕ್, ಸ್ಮಾಲ್ ಕಿಚನ್ ಟೈಪ್ ಮಾಡ್ಯಾರ. ಆ್ಯಂಡ್ ಇಲ್ಲೇ ಮಿನಿ ಬಾರ. ಮಿನಿ ಬಾರ್ ಒಳಗೆ ಇಲ್ಲಿ ಒಂದು ಲಾಕರ್ ಐತಿ. ಸೊ ನಮ್ದು ಪಾಸ್ಪೋರ್ಟ್ ಆಮೇಲೆ ಏನಾದರೂ ವ್ಯಾಲ್ಯೂಯಬಲ್ ಥಿಂಗ್ಸ್ ಇಟ್ಕೋಬೋದು. ಆ್ಯಂಡ್ ಇಲ್ಲಿ ಒಂದು ಫ್ರಿಡ್ಜ್ ಐತಿ, ಮಿನಿ ಫ್ರಿಡ್ಜ್. ಏನಾದರೂ ಕೋಕ್ ಆಮೇಲೆ ನೀರೆಲ್ಲ ಇಟ್ಕೋಬೋದು. ಫುಲ್ ಬಿಸಿಲು ಐತಿಲ್ಲ ಆ್ಯಕ್ಚುಲಿ. ಅದಾದ ತಕ್ಷಣ ಇಲ್ಲಿ ಒಂದು ವರ್ಕಿಂಗ್ ಟೇಬಲ್ ಅಥವಾ ಸ್ಟಡಿ ಟೇಬಲ್ ಥರ ಐತಿ ಇಲ್ಲೇ. ಇಲ್ಲೊಂದು ಚೇರ್ ಕೊಟ್ಟಾರ. ಆ್ಯಂಡ್ ಇಲ್ಲಿ ಮೇಕಪ್ಪು ಮಾಡ್ಕೋಬೋದು ಕೂತ್ಕೊಂಡು. ಸೊ ಇಲ್ಲೇ ಅವ್ರದ್ದು ಮೆನು ಇಟ್ಟಾರ, ರಿಮೋಟ್. ಇಲ್ಲಿ ಒಂದು ವಿಂಡೋ ಐತಿ. ಸೊ ಈ ವಿಂಡೋ ಇಂದ ಜಕೂಜಿ ಇದು ಕಾಣಿಸ್ತೈತಿ. ಆ್ಯಂಡ್ ಇಲ್ಲಿಂದನೂ ವ್ಯೂ ಮಸ್ತ್ ಐತಿ. ಆ್ಯಂಡ್ ಈ ಕಡೆ ಬಂದ್ರೆ ಬೆಡ್. ಸೊ ಎರಡು ಟವಲ್ ಆ್ಯಂಡ್ ಹೋಮ್ ಸ್ಲಿಪ್ಪರ್ಸ್ ಇಟ್ಟಾರ. ಆ್ಯಂಡ್ ಈ ಕಡೆ ಒಂದು TV ಐತಿ. ಆ್ಯಂಡ್ ಇಲ್ಲಿ ಒಂದು ಸ್ಮಾಲ್ ಕಬರ್ಡ್ ಕೊಟ್ಟಾರ. ಆ್ಯಂಡ್ ಈ ಕಡೆ ಬಂದ್ರೆ ಬಾತ್ರೂಮ್. ಸೊ ಇದು ಬಾತ್ರೂಮ್ ಸಿಂಕ್ ಐತಿಲ್ಲ, ಇಲ್ಲೆಲ್ಲ ಟಾಯ್ಲೆಟ್ರೀಸ್ ಇಟ್ಟಾರ. ಇದು bathroom and washroom, toilet room. So ಹಿಂಗೈತಿ ಫುಲ್ ರೂಮ. ಫುಲ್ ಡಿಫ್ರೆಂಟ್ ಐತಿ ಇದು ಒಂಥರ ಕಾನ್ಸೆಪ್ಟ್ ಯುರೋಪ್ ಒಳಗೆ ಮಸ್ತ್ ಐತಿ ಇದು ಆ್ಯಕ್ಚುಲಿ, ಸ್ಪೇಷಿಯಸ್ಸು ಐತಿ.
ಸೊ ಅದ ನಮ್ಮ ರೂಮ್. ಇದು ಎಲ್ಲ ರೂಮ್ಸ್, Hotel rooms stay ಮಾಡಕ್ಕ. ಇಲ್ಲಿ ನೋಡ್ರಿ, ಇಲ್ಲೂ ಒಂದು ಸ್ವಿಮ್ಮಿಂಗ್ ಪೂಲ್ ಐತಿ.
ಸೊ ಈ ಸ್ವಿಮ್ಮಿಂಗ್ ಪೂಲ್ ಏನೈತಲ್ಲ, ಇದು ಕಾಮನ್ ಸ್ವಿಮ್ಮಿಂಗ್ ಪೂಲ್. ಲೈಕ್ ಇಡೀ ಹೋಟೆಲ್ ಒಳಗೆ ಯಾರು ಬಂದು ಬೇಕಾದರೂ ಯೂಸ್ ಮಾಡ್ಕೋಬೋದು. ಆ್ಯಂಡ್ ಜಕೂಸಿ ಎಲ್ಲ ಒಂದೊಂದು ರೂಮ್ನಾಗ ಅಷ್ಟು ಅದಾವೆ. ಸೊ ನಾವು ಸೆಲೆಕ್ಟ್ ಮಾಡ್ಕೋಬೇಕು. ಇಲ್ಲೇ ಕೆಳಗಡೆ ಇಳಿದು ಬಂದ್ರೆ ಅದು ಸ್ವಿಮ್ಮಿಂಗ್ ಪೂಲ್ ಎಲ್ಲ ಇತ್ತು. ಮೇಲ್ಗಡೆ ಹತ್ತಿ ಹೋದ್ರೆ ನಮ್ದು ರೂಮ್ ಇತ್ತು. ಸೊ ಇದೊಂಥರ ಹೋಟೆಲ್ ಮಸ್ತ್ ಐತಿ, ಡಿಫ್ರೆಂಟ್ ಐತಿ. ನಾನು ಯುರೋಪ್ ಒಳಗೆ ಈ ಥರದ್ದು ನೋಡಿಲ್ಲ. ಇದು ವಿಲೇಜ್. ಈ ವಿಲೇಜ್ ಒಳಗೆ ಫುಲ್ ಒಂಥರ ಬೇರೆ ಕಾನ್ಸೆಪ್ಟ್ ಐತಿ. ಭಾಳ ಇಷ್ಟ ಆತು ನನಗಂತೂ. ರೂಮ್ ಆಗಿರ್ಬೋದು, ಆಮೇಲೆ ವ್ಯೂ ಆಗಿರ್ಬೋದು, ಈ ವಿಲೇಜ್ ಆಗಿರ್ಬೋದು. ಆಮೇಲೆ ನಾ ತೋರಿಸ್ತೇನೆ ಎಲ್ಲ ಹೋಲ್ ವಿಲೇಜ್ ತೋರಿಸ್ತೇನೆ ನಿಮ್ಗೆ. ನಾವು ಜಸ್ಟ್ ಬಂದು ಲ್ಯಾಂಡ್ ಆದ್ವಿ, ಆಮೇಲೆ ಸ್ವಲ್ಪ ರಿಲ್ಯಾಕ್ಸ್ ಮಾಡಿದ್ವಿ. ಫುಲ್ ನಿದ್ದೆ ಇರಲಿಲ್ಲ, ನೈಟೆಲ್ಲ ಫುಲ್ ಟ್ರಾವೆಲ್ ಆಗಿತ್ತು. ಸೊ ಹಾಗಾಗಿ ಇಲ್ಲೇ ನಮ್ದು ರೂಮ್ ಪಕ್ಕನ ಅಲ್ಲೇ ಸರ್ವಿಸ್ ರೂಮ್ ಎಲ್ಲ ಇತ್ತು. ಈ ಥರ ಟವಲ್ಸ್ ಎಲ್ಲ ರೂಮ್ದೆಲ್ಲ ಕ್ಲೀನ್ ಮಾಡೋದು, ಡ್ರೈಗೆ ಹಾಕೋದು, ಈ ಥರ ಎಲ್ಲ ಹಾಕ್ತಾರೆ. ಸೊ ನೋಡಿರಿ ಫುಲ್ ರೂಮ್ ಕಡೆ ಹೆಂಗೈತಿ, ನಮ್ಮದು ವ್ಯೂ ಹೆಂಗೈತಿ. ಆಮೇಲೆ ದೂರ ಏನು ಕಾಣತೈತಲ್ಲ ಅದೊಂದು ಸೀ. ಸೊ ಭಾಳ ಅಂದ್ರೆ ಭಾಳ ವಿಂಡಿ ಇತ್ತು ಮಾತ್ರ ಫುಲ್. ಯಾಕಂದ್ರೆ ಹೈಟ್ ಒಳಗೆ ಮೇಲೆ ಗುಡ್ಡದ ಥರ ಐತಲ್ಲ, ಅಲ್ಲಿದ್ವಿ ಅಲ್ಲ, ಸೊ ಭಾಳ ಗಾಳಿ ಇತ್ತು. ಸೊ ಅವತ್ತು ಫುಲ್ ಬಂದು ರೆಸ್ಟ್ ಎಲ್ಲ ಮಾಡಿದ್ವಿ, ಸ್ವಲ್ಪ ಮಲ್ಕೊಂಡ್ವಿ. ಮಲ್ಕೊಂಡು ಎದ್ದು ವಾಪಸ್ ನಾವು, ನಾನು ಆಗಲೇ ತೋರಿಸಿದೆಲ್ಲ ನಿಮ್ಗೆ ವಿಲೇಜ್, ಇಯಾನೋ ವಿಲೇಜ್, ಅಲ್ಲಿಗೆ ಬಂದ್ವಿ. ನೋಡ್ಬೋದು ನೀವು ಲೈಕ್ ಎಷ್ಟೊಂದು ಶಾಪಿಂಗ್ ಮಾಡೋಕ್ಕೆ, ಆಮೇಲೆ ಸುವೆನಿಯರ್ಸ್ ಆಗಿರ್ಬೋದು, ಬ್ಯಾಗ್ಸ್ ಆಗಿರ್ಬೋದು, ಎಷ್ಟೊಂದು ಇತ್ತು ಶಾಪ್ಸ್ ಎಲ್ಲ. ಆ್ಯಂಡ್ ಜನ ನೋಡ್ಬೋದು ನೀವು, ಫುಲ್ ಜನ ಅಂದರೆ ಜನ.
ಭಾಳ ಅಂದ್ರೆ ಲೈಕ್ UKದಿಂದ, ಯುರೋಪಿಯನ್ ಕಂಟ್ರೀಸಿಂದ ಭಾಳ ಜನ ಬರ್ತಾರೆ, ಯಾಕಂದ್ರೆ ಅಲ್ಲೇ ಚಳಿ ಇರೋದ್ರಿಂದ. ಸೊ ಈ ಥರ ಬಿಸಿಲಿರೋ ಪ್ಲೇಸಸ್ಸಿಗೆ ಭಾಳ ಜನ ಬರಕ್ಕೆ ಪ್ರಿಫರ್ ಮಾಡ್ತಾರೆ. ಜನ ಅಂದ್ರೆ ಎಷ್ಟು ಜನ ಜಂಗುಳಿ ಇತ್ತು ನೋಡ್ಬೋದು ನೀವು, ಎಷ್ಟು ಜನ ಇದ್ರಂತ ಹೇಳಿ. ಆ್ಯಂಡ್ ನಾವು ಈವ್ನಿಂಗ್ ಬಂದ್ವಿ. ಈ ವಿಲೇಜ್ ಒಳಗೆ ಸನ್ಸೆಟ್ ಮಾತ್ರ ಭಾಳ ಅಂದ್ರೆ ಭಾಳ ಅಮೇಝಿಂಗ್ ಕಾಣಿಸ್ತೈತಿ. ನೀವು ನೋಡಿದ್ರಿ ರಶ್ ಹೆಂಗಿತ್ತು ಅಂತ ಹೇಳಿ. ಸನ್ಸೆಟ್ ನೋಡೋಕೆ ಎಲ್ಲರೂ ವೇಟ್ ಮಾಡತ್ತಿದ್ರು. ಆ ಪ್ಲೇಸು ಅಷ್ಟು ಅಮೇಝಿಂಗ್ ಐತಿ. ಜನ ನೋಡ್ಬೋದು ನೀವು ಎಷ್ಟು ಜನ ಇದ್ರಂತ ಹೇಳಿ. ಸೊ ಸನ್ಸೆಟ್ ನೋಡ್ಕೊಂಡು ಮತ್ತು ವಾಕ್ ಮಾಡ್ಕೊಂಡು ಹಂಗೆ ಲೈಕ್ ಏನೇನು ಶಾಪಿಂಗ್ ಮಾಡೋಕೆ, ಆಮೇಲೆ ಸೊವೆನಿಯರ್ಸ್, ಏನೇನೋ different different types of souvenirs, ಆಮೇಲೆ ಈ ಡೋಮ್ಸ್ದೆಲ್ಲ ಪೇಂಟ್ ಮಾಡಿಟ್ಟಿರೋದು, ಭಾಳ ಅಂದ್ರೆ ಭಾಳ ವೆರೈಟಿ ವೆರೈಟಿ ಆಫ್ ಸೊವೆನಿಯರ್ಸ್ ಇತ್ತು. ಅದೆಲ್ಲ ಹಂಗೆ ನೋಡ್ಕೊಂಡು ಹಂಗೆ ವಾಕ್ ಮಾಡಿದ್ವಿ ಈವ್ನಿಂಗ್. ಫುಲ್ ಸ್ವಲ್ಪ ರಿಲ್ಯಾಕ್ಸ್ ಮಾಡಿದ್ವಿ ಆ ದಿನ, ಭಾಳ ಟಯರ್ಡ್ ಆಗಿರೋದ್ರಿಂದ. ಆ್ಯಂಡ್ ವ್ಯೂ ನೋಡ್ರಿ ಎಷ್ಟು ಅಮೇಝಿಂಗ್ ಐತಿ. ಬಿಲ್ಡಿಂಗ್ಸ್ ಎಲ್ಲ ವೈಟ್ ಆಗಿರೋದ್ರಿಂದ ನೋಡೋಕೆ ಒಂಥರ ಚಂದ ಚಂದ ಅನ್ನಿಸ್ತಿತ್ತು. ಆ್ಯಂಡ್ ಸೊ ನೋಡ್ರಿ ಏನೇನೈತಿ ಹೆಂಗೆ ಅಂತಂದು. ಈವ್ನಿಂಗ್ ನಾವು ಹೋಗಿ ಸೊವೆನಿಯರ್ ಶಾಪಿಂಗ್, ಆಮೇಲೆ ಮತ್ತೇನಾದರೂ ಶಾಪಿಂಗ್ ಏನಾದರೂ ಐತನಂತೆಲ್ಲ ನೋಡಿದ್ವಿ. ಸೊ ಈ ಶಾಪ್ ಒಳಗೆ ನೋಡ್ರಿ ಏನೇನು ಅದಾವ ಅಂತ ಹೇಳಿ. ಎಷ್ಟು ಕ್ಯೂಟ್ ಕ್ಯೂಟ್ ಥಿಂಗ್ಸ್ ಇರ್ತಾವಂದ್ರೆ ಲೈಕ್ ಭಾಳ ಅಂದ್ರೆ ಭಾಳ ಕ್ಯೂಟ್ ಇರ್ತಾವೆ. ಆ್ಯಂಡ್ ಇವೆಲ್ಲ ನೋಡ್ರಿ ಸೊವೆನಿಯರ್ಸ್, ಲೈಕ್ ಬಂದಾಗ ಮೆಮೊರಿ ಅಂತ ಹೇಳಿ ತೊಗೊಂಡು ಹೋಗೋದು. ಲೈಕ್ ಯಾವ್ಯಾವ ಪ್ಲೇಸಿಗೆ ಹೋಗಿದ್ವಿ ಏನಂತ ಹೇಳಿ ಸ್ಮಾಲ್ ಮೆಮೊರಿಯಾಗಿ ತೊಗೊಂಡು ಹೋಗೋಕೆ ಎಷ್ಟೊಂದು ವೆರೈಟಿ ಇತ್ತು. ಆಮೇಲೆ ಸನ್ ಗ್ಲಾಸಸ್ ಆಗಿರ್ಬೋದು, ಲೈಕ್ ಬಿಸಿಲಿಗೆ ಏನೇನು ಯೂಸ್ಫುಲ್ ಥಿಂಗ್ಸ್ ಎಲ್ಲ ಆ ಥರದ್ದೆಲ್ಲ ಥಿಂಗ್ಸ್ ಇಟ್ಟಿದ್ರು. ಕ್ಯಾಪ್ಸ್, ಸನ್ ಗ್ಲಾಸಸ್ ಈ ಥರದ್ದೆಲ್ಲ. ಆ್ಯಂಡ್ ಆ ಡೋಮ್ ಅಂತ ಹೇಳಿದ್ನಲ್ಲ, ಆ ಡೋಮ್ದು ಪಿಕ್ಚರ್ಸ್ ಡ್ರಾಯಿಂಗ್ ಮಾಡಿರೋದು, ಪೇಂಟ್ ಮಾಡಿರೋದೆಲ್ಲ ಇತ್ತು. ಆ್ಯಂಡ್ ನೈಟ್ ವ್ಯೂ ನೋಡ್ರಿ ಎಷ್ಟು ಬ್ಯೂಟಿಫುಲ್ ಐತಿ. ಸೊ ನೈಟು ಎಲ್ಲ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿದ್ವಿ. ಆ್ಯಂಡ್ ಅದಾದ ತಕ್ಷಣ ನೆಕ್ಸ್ಟ್ ಡಿನ್ನರ್ ಮಾಡಿದ್ವಿ. ನಾವು ಸ್ಯಾಂಟೋರಿನಿ ಒಳಗೆ 3 ಡೇಸ್ ಇರ್ತೀವಿ. ನಾವು ಎಲ್ಲೆಲ್ಲಿ ಹೋಗಿದ್ವಿ, ಯಾವ ಪ್ಲೇಸಿಗೆ ಅಂತ ಎಲ್ಲ ತೋರಿಸ್ತೇನೆ ನಿಮ್ಗೆ. ಸೊ ಎಲ್ಲ ವೀಡಿಯೋಸು ಕಂಟಿನ್ಯೂ ಆಗಿ ನೋಡಿರಿ. Thank you so much for watching this video. So next video ಬರೋವರೆಗೂ until then bye bye, take care, like, share and subscribe to my channel.